ನಮಸ್ಕಾರ, ನನ್ನ ಹೆಸರು ಶಶಿಕಾಂತ್ ಪಾಟೀಲ್, ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷ. ಇವತ್ತಿನ ದಿನ ಈಗಾಗಲೇ ಕೃಷಿ ಜಾತ್ರೆಯನ್ನು ಪ್ರಾರಂಭ ಆಗಿದೆ ಕಲಬುರಗಿಯ A P M C yard ನೆಹರುಗಂಜಲ್ಲಿ. ಇಲ್ಲಿ ಸುಮಾರು ನೂರ ಎಪ್ಪತ್ತು ಮಳಿಗೆಗಳು ಈಗಾಗಲೇ ಸ್ಥಾಪನೆ ಆಗಿವೆ. ಎಲ್ಲ ಮಳಿಗೆಗಳು ಕೂಡ ಸಂಪೂರ್ಣವಾಗಿ ಫುಲ್ ಆಗೋಗಿದೆ. ಹಾಗೆಯೇ ಕನ್ನೇರಿ ಶ್ರೀಗಳಾದಂಥ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಕೂಡ ಬಂದು ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ದಯವಿಟ್ಟು ಇನ್ನೂ ಮೂರು ದಿನಗಳ ಕಾಲ ಈ ಒಂದು ಕೃಷಿ ಜಾತ್ರೆ ಇರಲಿದೆ. ನನ್ನ ನನ್ನ ಮನವಿ ಏನಂತಂದರೆ, ಎಲ್ಲ ರೈತರು ಬಂದು ಈ ಒಂದು ಕೃಷಿ ಜಾತ್ರೆಯ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ನಮ್ಮ ಮನವಿ ಇದೆ. ಇದರಲ್ಲಿ ಸುಮಾರು ಬಹಳಷ್ಟು ಜನ ಸ್ಪೀಕರ್ಗಳು ಬಂದಿದ್ದಾರೆ. ಎಂಟು ಜನ ಸ್ಪೀಕರ್ ಇದ್ದಾರೆ. ಅದರಲ್ಲಿ ನಮ್ಮ ಪ್ರದೇಶದಲ್ಲಿ ಜೇನು ಸಾಕಾಣಿಕೆ ನಾವು ಕಾಣಲ್ಲ. ಅದು ಅದರದಾದಂಥದ್ದೇ ಮಧುಕೇಶ್ವರಿ ಹೆಗ್ಡೆ ಅವರು ಬಂದು ಜೇನು ಸಾಕಾಣಿಕೆ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಹಾಗೇನೆ ಬಾಳೆ ದಿಂಡಿನಿಂದ ಸೀರೆ ಉಡುಪುಗಳನ್ನು ತಯಾರಿಕೆ ಯಾವ ರೀತಿ ಆಗುತ್ತೆ ಅಂತ ಕೂಡ ಸ್ಪೀಕರ್ ಬಂದಿದ್ದಾರೆ. ಹೀಗೆ ಹಲವಾರು ಒಂದು ಎಂಟು ಜನ ಸ್ಪೀಕರ್ ಈಗಾಗಲೇ ಆಗಮಿಸಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ನಾನು ಎಲ್ಲ ರೈತರಲ್ಲಿ ವಿನಂತಿಸೋದು ಏನಂದರೆ, ಇನ್ನೂ ಮೂರು ದಿನಗಳ ಕಾಲ ಈ ಒಂದು ಕೃಷಿ ಮೇಳವನ್ನು ನಡಿ ನಡೆಯಲಿದೆ. ಎಲ್ಲ ರೈತರು ಬಂದು ವೀಕ್ಷಿಸಿ ಮುಂದಿನ ದಿನಗಳಲ್ಲಿ ಒಂದು ಸಾವಯವ ಕೃಷಿಯನ್ನ ಅಳವಡಿಸಬೇಕು ಅಂತ ನಮ್ಮ ಚೇಂಬರ್ ಆಫ್ ಕಾಮರ್ಸ್ನ ಒಂದು ಮನವಿ ಇದೆ. ಧನ್ಯವಾದಗಳು.
ಅಲ್ಲ, ಕಡಿಮೆ ಪ್ರಮಾಣದಲ್ಲಿ ಇರ್ತಿತ್ತು. ಈ ಸಲ ವಿಶೇಷತೆ ಅಂತಂದ್ರೆ ಅಂದ್ರೆ ಸುಮಾರು ಶಾಪ್ಗಳಾದ್ರೂ ಜಾಸ್ತಿ ಇದೆ ಬಂದಿದೆ ಸ್ಟಾಲ್ಗಳು ಸ್ಟಾಲ್ಗಳಲ್ಲಿ. ಅದಕ್ಕೆ ಕಸಿಗೆ ಜನ ಒತ್ತ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನಿಮಗೆ?
ಈಗ ಖಂಡಿತ ಕೃಷಿಗೆ ಬಹಳಷ್ಟು ಜನ ಒತ್ತು ಕೊಡ್ತಾ ಇದ್ದಾರೆ. ಈಗ ನಾವು ಕಾಣಬಹುದು, ಬಹಳಷ್ಟು ಉದಾಹರಣೆಗಳು ಕೂಡ ಇದೆ. ಬಹಳಷ್ಟು ನಮ್ಮ I T sector engineers ಕೂಡ ಬಂದ್ಬಿಟ್ಟು ರಿಸೈನ್ ಮಾಡಿ ಸಾವಯವ ಕೃಷಿಯನ್ನ ಮಾಡ್ತಾ ಇರೋದು ನಾವೆಲ್ಲರೂ ಕಾಣ್ಬೋದು. ಈಗ ಪ್ರತಿ ಈಗ ನಾವು ನೋಡ್ತಾ ಇದ್ದೀವಿ, ಹಣ್ಣುಗಳು ಆಗಿರಲಿ ವೆಜಿಟೇಬಲ್ಸ್ಗಳಾಗಿರಲಿ ಸಾವಯವನ್ನ ತಯಾರಿಕೆ ಆಗ್ತಾ ಇದೆ, ಅಂದರೆ ಬೆಳೀತಾ ಇದ್ದಾರೆ. ಆದರೆ ಗ್ರಾಹಕರಲ್ಲಿ ಒಂದು ಗೊಂದಲ ಇದೆ, ಇದು ಪ್ಯೂರ್ ಸಾವಯವ ಇದೆಯೋ ಅಥವಾ ಏನಿದೆಯೋ ಅಂತ ಒಂದು ಗೊಂದಲ ಇದೆ. ನಾವು ಈಗಾಗಲೇ ವೇದಿಕೆ ಮೇಲೆ ಪ್ರಾಸ್ತಾವಿಕ ಭಾಷಣ ಮಾಡಬೇಕಾದ್ರೆ ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಈ ಥರ ಸಾವಯವ ಕೃಷಿಕರಿಗೆ ಬೆಳೆದಂಥ ರೈತರಿಗೆ ಒಂದು ಪ್ರತ್ಯೇಕವಾದಂಥ ಒಂದು ಮಾರ್ಕೆಟನ್ನು ನಿರ್ಮಾಣ ಮಾಡಿ, ಆ ಮಾರ್ಕೆಟಲ್ಲಿ ಒಂದು ಟೆಸ್ಟಿಂಗ್ ಲ್ಯಾಬನ್ನು ಇಟ್ಟು ಅದಕ್ಕೊಂದು ಸರ್ಟಿಫೈಡ್ ಆದರೆ ಗ್ರಾಹಕರಿಗೂ ಒಂದು ಭರವಸೆ ಇರುತ್ತೆ. ಹಾಗೇನೆ ರೈತರಿಗೆ ಬೆಳೆದಂಥ ತಮ್ಮದು ಬೆಳೆಯನ್ನ ಕೂಡ ಮಾರ್ಲಿಕ್ಕೆ ಒಂದು ಮಾರ್ಕೆಟಿಂಗ್ ಆಗುತ್ತೆ ಅಂತ ಈಗಾಗಲೇ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ನಮ್ಮ ಶರಣಬಸವೇಶ್ವರ ಸಂಸ್ಥೆಯ ಚೇರ್ಮನ್ರಾದಂಥ ಮಾತೋಶ್ರೀ ದಾಕ್ಷಾಯಣಿ ಅಮ್ಮವರು, ನಮ್ಮ ಬೆಳಗುಂಪ ಮಠದ ಶ್ರೀಗಳಾದಂಥ ಅಭಿನವ ಪರಮೇಶ್ವರ ಶಿವಾಚಾರ್ಯರು, ಗುರುಪಾದಲಿಂಗ ಶಿವಾಚಾರ್ಯರು ಮುಖ್ಯನ್ ಬಬ್ಲಾದ್ರು, ಹಾಗೇನೆ ನಮ್ಮ K K R D B chairman ಆದಂಥ ಜೇವರ್ಗಿಯ ಶಾಸಕರಾದಂಥ ಅಜಯ್ ಸಿಂಗ್ ಅವರು ಕೂಡ ಬಂದಿದ್ದರು. ಹಾಗೆ ಎಮ್ ಎಲ್ ಎ ಅಲ್ಲಮಪ್ರಭು ಪಾಟೀಲ್ರು, ಎಂ ವೈ ಪಾಟೀಲ್ರು, ಬಿ ಆರ್ ಪಾಟೀಲ್ರು, ನಮೋಸಿ ಸರು, ಟಿ ಜಿ ಪಾಟೀಲ್ರು, ಹೀಗೆ ಹಲವಾರು ಗಣ್ಯರು ಇಲ್ಲಿ ಬಂದು ಉದ್ಘಾಟನೆಗೆ ಅವರ ಉಪಸ್ಥಿತಿಯನ್ನ ಇದ್ರು.
ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಬಂದಂತ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಈ ತರ ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನು ಮಾಡಿ
ನಾವು ಬಂದಂಥ ಜನಗಳಿಗೆ ಮುಂದೆ ಬರ್ತ ಬರುವ ದಿನಗಳಲ್ಲಿ ಈ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡನ್ನು ಆದಷ್ಟು ಕಣ್ ಕಮ್ಮಿ ಪ್ರಮಾಣದಲ್ಲಿ ಬಳಸಿ ಮುಂದಿನ ದಿನಗಳಲ್ಲಿ ಸಾವಯವಕ್ಕೆ ಒತ್ತು ಕೊಡಲಿ. ಯಾಕಂದರೆ ಈಗ ನಾವೆಲ್ಲರೂ ನೋಡ್ತಾ ಇದ್ದೀವಿ ಯಾವ ರೀತಿ ಕ್ಯಾನ್ಸರನ್ನು ಹರಡ್ತಾ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ನರ ದೌರ್ಬಲ್ಯಗಳಿವೆ, ಹಲವಾರು ಸಮಸ್ಯೆಗಳು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅಡ್ಡ ಪರಿಣಾಮಗಳು ನಾವು ಭಾಳಷ್ಟು ಕಾಣ್ತಾ ಇದ್ದೀವಿ. ಈಗ ಹೇಳ್ತಾರೆ ಬೆಲ್ಲ ಸಾವಯವದ ನಮ್ಮ ಕೆಮಿಕಲ್ ರಹಿತ ಬೆಲ್ಲ ಮಾರ್ತಾ ಇದ್ದೀವಿ ಅಂತ. ಕೆಮಿಕಲ್ ಹಾಕ್ಲಾರ್ದೆ ಬೆಲ್ಲ ತಯಾರಿಸ್ತೀರ, ಆದರೆ ಕಬ್ಬು ಬೆಳೆಯೋದು ಮಾತ್ರ ಮತ್ತೆ ಫರ್ಟಿಲೈಸರ್ ಹಾಕ್ತೀರ, ಅದು ಸಾವಯವ ಆಗ್ಲಿಕ್ಕಿಲ್ಲ. ಕಬ್ಬ ಬೆಳೆಯೋದು ಕೂಡ ಸಾವಯವ ಒಂದು ಗೊಬ್ಬರದಿಂದ ಆಗಿರಲಿ, ಅದರದ್ದು ಒಂದು ಯಾವುದೋ ರೋಗದ ರೋಗ ಬಂದರೂ ಕೂಡ ಸಾವಯವ ಒಂದು ಮೆಡಿಸಿನ್ಸ್ಗಳು ಇದ್ದಾವೆ, ಅದನ್ನು ಉಪಯೋಗ ಮಾಡಿ ಬೆಲ್ಲನೂ ಕೂಡ ಮಾಡಬೇಕಾದ್ರೆ ಯಾವುದೇ ರೀತಿಯಿಂದ ಕೆಮಿಕಲ್ ಹಾಕ್ಲಾರ್ದೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಇದೇನು ನಾವು ಸಕ್ಕರೆ ಏನು ತಿಂತಾ ಇರ್ತೀವಿ ಅದು ಬಹಳಷ್ಟು ಸೈಡ್ ಎಫೆಕ್ಟ್ ಇದೆ. ಅದು ಬೆಲ್ಲದ ಮುಖಾಂತರ ಬೆಳೆದಂಥ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ವ್ಯಾಲ್ಯೂ ಆ್ಯಡೆಡ್ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕಿಡ್ನಿ ಮೇಲೆ ಪರಿಣಾಮ ಬೀಳ್ತಾ ಇದೆ, ಅನೇಕ ರೋಗಗಳು ಇವತ್ತು ಹುಟ್ಟುತ್ತಾ ಇದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ನಾವು ಪ್ರಕೃತಿಯಿಂದ ದೂರ ಸರಿದ ಕಾರಣ. ನಾವು ಪ್ರಕೃತಿಯನ್ನು ಮತ್ತೆ ನಮ್ಮ ಜೊತೆಗೆ ತಗೊಂಡು ಹೋಗ್ಬೇಕು, ಪ್ರಕೃತಿ ಜೊತೆಗೆ ನಾವು ಬದುಕಬೇಕು. ನಾನು ಇಡೀ ದೇಶದಲ್ಲಿ ನೀರಾವರಿ ಆಂದೋಲನ ಎಲ್ಲೇ ನಡೀಲಿ ನಾನು ಹೋಗ್ತೀನಿ, ಪರಿಸರದ ರಕ್ಷಣೆಗಾಗಿ ಎಲ್ಲೇ ಚರ್ಚೆ ಆಗಲಿ ನಾನು ಹೋಗ್ತೀನಿ. ನನಗೆ ಈ ವಿಷಯದಲ್ಲಿ ಆಸಕ್ತಿ ಇದ್ದ ಕಾರಣಕ್ಕಾಗಿ ನನಗೆ ಗೊತ್ತಿರಲಿಲ್ಲ ಈ ಕಾರ್ಯಕ್ರಮ ಹಾಕೊಂಡಿದ್ದು. ನಮ್ಮ ನಿಗುಡಿಗೆಯವರು ಫೋನ್ ಮಾಡಿದ್ರು, ಈ ತರ ಕೃಷಿ ಮಾತ್ರ ಬಂದಿರಲಿಲ್ಲ. ನಮ್ಮ ದೇಶದ ರೈತ ಅನ್ನದಾತ. ನಾವು ಇಲ್ಲಿ ಸೇರಿದಂಥವರು ಮತ್ತೆ ನಾವು ಪುನರ್ ವಿಚಾರ ಮಾಡಬೇಕಾಗಿದೆ, ಈ ಕೃಷಿಯನ್ನ ಯಾವ ರೂಪದಲ್ಲಿ ನಾವು ಮುಂದೆ ತಗೊಂಡು ಹೋಗೋದು. ಒಂದು ಮಾತನ್ನ ಒಪ್ಪಬೇಕಾಗ್ತದೆ, ಸರ್ಕಾರಗಳೇ ನಮಗೆ ದಾರಿ ತಪ್ಪಿಸೋದು. ಮೊದಲೆಲ್ಲ ನಮಗೆ ಸರ್ಕಾರಿ ಗೊಬ್ಬರ ಗೊತ್ತಿರಲಿಲ್ಲ, ಈ ಔಷಧ ಗೊತ್ತಿರಲಿಲ್ಲ. ಇವರೇ.
ಆನಂತರ ಮತ್ತೆ ಹೊಸ ಬೇರುಗಳು ಬರ್ಬೇಕಾಗ್ತದೆ. ಅಷ್ಟೊತ್ತಿಗೆ ಆ ಬೆಳೆ ಅರಳಿ ತುಂಬಿಗೆ ಬಂದಿರ್ತದೆ. ಇದನ್ನು ಬಹಳ ಜನ ತಿಳ್ಕೊಂಡಿಲ್ಲ. ಅಲ್ಲಿ ತಿಳ್ಕೊಂಡು ಹೆಂಗ ಮನುಷ್ಯಗೆ ಬಂದಂಗ ಒಯ್ದು ಹೊಲದಾಗ ಒಯ್ಯುದು, ಮನುಷ್ಯಗೆ ಬಂದಂಗ ಒಯ್ದು ತೂರುದು, ಮನುಷ್ಯಗೆ ಬಂದಂಗ ಒಯ್ದು ಸ್ಪ್ರೇ ಮಾಡೋದು, ನಮಗೆ ಹೆಂಗ ತಿಳಿತೈತೋ ಹಂಗ ಹಾಕಿ ಅದನ್ನು ಬಿತ್ತಿದೀವಿ ಅಷ್ಟೇ. ಹಿಂಗಾದ್ರೆ ಈ ಒಕ್ಕಲ್ತನ ಬಹಳ ದಿವಸ ಕಾಪಾಡ್ಕೊಂಡು ಹೋಗಾಕ ಈ ಮಣ್ಣಿಗೆ ಬೇಕಾಗಿದ್ದೇನು, ಬೆಳೆಗಳಿಗೆ ಬೇಕಾಗಿದ್ದೇನು? ಎನ್ ಪಿ ಕೆ ಬೇಕು, ನೈಟ್ರೋಜನ್ ಬೇಕು, ಫಾಸ್ಫರಸ್ ಬೇಕು, ಪೊಟ್ಯಾಶ್ ಬೇಕು. ಇವತ್ತು ಈ ಮೂರನ್ನ ಕೊಡೋರು ಏನು ನೀವು ಅವಾಗ ನೈಟ್ರೋಜನ್ ಎಷ್ಟೇ ಭೂಮಿಯೊಳಗೆ ನಿಮ್ಗೆಲ್ಲ ಗೊತ್ತೈತಿ. ಒಂದು ಹೆಕ್ಟೇರ್.
ಆ ಒರಿಜಿನಲ್ ಕೂದಲು ಬೆಳೀತದೆ, ದಟ್ಟವಾಗಿ ಬರ್ತದೆ, ಉದುರು ಕೂದಲು ಬರ್ತದೆ. ನೂರ ಎಂಟು ಗಿಡಮೂಲಿಕೆ ಹಾಕಿ ತಯಾರು ಮಾಡಿರೋದು ಆದಿವಾಸಿ ಅಕ್ಕಿ ಕೃಷಿ ಕಮಿಟಿಯಿಂದ.